ನಟ ಶೋಭರಾಜ್ ಹೆಸರಿನಲ್ಲಿ ದರೋಡೆ, ಇದೇನು ಅಂತೀರಾ? ಹೌದು ಕಣ್ರಿ, ಅದೆಷ್ಟೋ ಜನ ಹೆಂಗಸರು ಗಂಡಸರು ಬ್ಯಾಂಕ್ ಹೆಸರಿನಲ್ಲಿ, ಲೋನ್ ಹೆಸರಿನಲ್ಲಿ, ಎಂಪ್ಲಾಯ್ಮೆಂಟ್ ಹೆಸರಿನಲ್ಲಿ ಹೀಗೆ ನಾನಾ ರೀತಿ ದರೋಡೆ ಮಾಡುತ್ತಿರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಈಗ ಹೊಸದಾಗಿ ಪ್ರಾರಂಭವಾಗಿರುವ ದಂಧೆ ದರೋಡೆ ಗೋಲ್ಮಾಲ್ಗೆ ಏನಾದರೂ ಅನ್ನಬಹುದು. ಇದು ಈಗ ಸಿನಿಮಾ ರಂಗದ ನಟ ನಟಿಯರ ಹೆಸರಿನಲ್ಲೂ ಪ್ರಾರಂಭವಾಗಿದೆ. ಅದು ಹೇಗೆ ಅಂತ ಒಂದು ಮಹಿಳೆ ತನಗೆ ನಡೆದ ಘಟನೆಯನ್ನ V2 ಸೂರ್ಯ ಅವರ ಜೊತೆ ಹಂಚಿಕೊಂಡಿದ್ದಾರೆ. ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಶೋಭರಾಜ್ ಅವರು ಬಂದು ನಿಮ್ಮ ಹತ್ರ 7,400 ರೂಪಾಯಿ ಕೊಡಿ ಅಂತ ಕೇಳಿದ್ರಾ?
ಅದು ಹ್ಞೂ ಸರ್, ಮೆಸೇಜ್ ಮಾಡಿದರು. ದೊಡ್ಡ ಆ್ಯಕ್ಟರ್ ಇದ್ದೀರಾ, ನಿಮ್ಗೇನು ಸರ್, ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಹತ್ರ ಕೇಳ್ಬೋದಲ್ವಾ, 7,000 ಕೊಡಲ್ವಾ ಅಂದರೆ ಇಷ್ಟಕ್ಕೆಲ್ಲ ಫ್ರೆಂಡ್ಸ್ ಹತ್ರ ಕೇಳ್ತಾರಾ ಅಂತ ಹೇಳಿ ಮೆಸೇಜ್ ಮಾಡಿದರು. ನೀವು ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದರು. ಇಲ್ಲ ಸರ್, ನನ್ಗೆ ಕೆಲಸ ಬೇಕಷ್ಟೇ, ನಾನು ಸಿಂಗಲ್ ಮದರು, ತುಂಬ
ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ್ದು ಯಾರು, ನೀವಾ ಅವರಾ?
ಸರ್ ನಿಮ್ಗೇನು ಸರ್ ಕಮ್ಮಿ ಅಂತ ಹೇಳಿದ್ನಲ್ಲ, ಸೊ ಆ ಟೈಮ್ಗೆ ಮೆಸೇಜ್ ಮಾಡೋದು ಸ್ಟಾಪ್ ಆಗೋಯಿತು.
ಶೋಭರಾಜ್ ಅವ್ರು ಯಾವಾಗ UPS ಕೆಲಸ ಮಾಡಿದ್ರು?
ಫ್ರೆಂಡ್ ರಿಕ್ವೆಸ್ಟ್ ಬಂದಿತ್ತು ನನಗೆ. ಬಂದಾದಮೇಲೆ ಜಸ್ಟ್ ನಾನು ಅವರ ಫೋಟೋ ನೋಡಿದ ತಕ್ಷಣ ಸ್ವಲ್ಪ ಖುಷಿ ಆಯಿತು. ಹಾಂ ಸರ್, ನಾನು ಕಮಲಾ ಅಂತ, ಇಲ್ಲಿ ಯಲಹಂಕ ಸರ್ ನಮ್ಮದು.
ಓಕೆಮ್ಮ,
ನಂದು ಟೈಲರಿಂಗ್ ಶಾಪ್ ನಡೆಸ್ತಾ ಇದ್ದೀನಿ ಸರ್.
ಸರಿ.
ಹೀಗೆ ಅಂದರೆ ಬೊಟಿಕ್ ಥರ ಎಲ್ಲ ಥರದ ಪ್ಯಾಟ್ರನ್ಸ್ ಎಲ್ಲ ಸ್ಟಿಚ್ ಮಾಡ್ತೀವಿ ನಾವಿಲ್ಲಿ.
ಹ್ಞೂ
ಹೀಗೆ ಫೇಸ್ಬುಕ್ಕಲ್ಲಿ ಒಬ್ಬರು, ಅಂದರೆ ಇಲ್ಲಿ ಒಂದು ಫಂಕ್ಷನ್ಗೆ ಒಬ್ಬರು ಬಂದಿದ್ದರು ಮೇಕಪ್ ಆರ್ಟಿಸ್ಟ್ ಅವರು.
ಹ್ಞೂ
ಅವರು ಕಡೆಯಿಂದ ನಾನು ಕೆಲಸ ಕೇಳಿದೆ ಸರ್, ಹಿಂಗೆ ನಾನು ಟೈಲರಿಂಗ್ ಮಾಡ್ತೀನಿ ಸರ್, ನನಗೆ ಏನಾದರೂ ಬಲ್ಕಲ್ಲಿ ಆರ್ಡ್ರ್ ಸಿಕ್ಕಿದ್ರೆ ತುಂಬ ಹೆಲ್ಪ್ ಆಗುತ್ತೆ, ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ, ಹೆಣ್ಮಕ್ಳು ಸರ್, ಫೀಸ್ ಕಟ್ಟೋಕ್ಕೆ ಎಲ್ಲ ನಾನೇ ನೋಡ್ಕೊಬೇಕು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಹಿಂಗೆ ಕೆಲಸ ಕೇಳಿದೆ ಸರ್. ಆ ಹುಡುಗ ಯಾರಾದರೂ ಇದ್ದರೆ ಹೇಳ್ತೀನಿ ಮೇಡಮ್, ಸೀರಿಯಲ್ ಆರ್ಟಿಸ್ಟ್ ಎಲ್ಲ ಜಾಸ್ತಿ ಹೊಲ್ಸ್ಕೊತಾರಲ್ಲ ಸರ್, ಹಾಗೆ ಹೇಳಿದರು.
ಹ್ಞೂ ಹ್ಞೂ
ಅವ್ರದ್ದು ಫ್ರೆಂಡ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಆಗಿತ್ತಲ್ಲ, ಅದರಲ್ಲಿ ಇನ್ನೊಬ್ಬರು ಆ್ಯಕ್ಟರ್ದು ಒಂದು ಬಂತು ಸರ್, ಶೋಭರಾಜ್ ಸರ್ ಅಂತ.
ಹ್ಞೂ ಹ್ಞೂ
ಹಾಗೆ ವಿಶ್ ಮಾಡಿದೆ, ನಿಮಗೆ ವಿಶ್ ಮಾಡಿದೆ ಆ ಥರ, ಹಾಯ್ ಸರ್, ನಾವು ನಿಮ್ಮ ಫ್ಯಾನ್ ಅಂತ ಹೇಳ್ಬಿಟ್ಟು ಹಂಗೆ ಮಾಡಿದೆ. ಸರ್ ಏನು ಮಾಡ್ಕೊಂಡಿದ್ದೀರಾ ಏನು ಅಂತ ಕೇಳಿ ಸರ್.
ಏನು ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಕಮಲಾ ಅಂತ ಸರ್.
ಹ್ಞೂ, ಹೇಳಿ.
ಹಾಂ ಸರ್, ಅದು ಹಂಗೆ ಅವ್ರಿಗೆ ನಾ ಸರ್ ಹೇಳಿದೆ ಸರ್, ಹಿಂಗೆ ಹೇಳಿದೆ, ಇಷ್ಟೇ ಹೇಳಿದೆ ಪ್ರಾಬ್ಲಮ್ಮು ಸರ್, ನಾನು ಈ ಥರ ಏನು ಮಾಡ್ಕೊಂಡಿದ್ದೀರಾ ಅಂತ ಕೇಳಿದರು.
ಹ್ಞೂ
ಸರ್ ಹಿಂಗೆ ಟೈಲರ್ ಶಾಪ್ ನಡ್ಸ್ಕೊಂಡಿದ್ದೀನಿ ಸರ್ ಅಂದೆ. ಹೌದಾ ಅಂತ ಹೇಳಿದರು. ಎಷ್ಟು ಏನು ಮಾಡ್ತೀರಾ, ಏನು ಕೆಲಸ ಮಾಡ್ಕೊಳ್ತೀರಾ ಅಂದರೆ, ಕಷ್ಟ ಇದೆ ಸರ್ ಈಗ, ನಾನೊಬ್ಬಳೇ ಅಲ್ವಾ ಸರ್, ಅಂಗಡಿ ಬಾಡಿಗೆ ಮನೆ ಬಾಡಿಗೆ ಎಲ್ಲ ಕಟ್ಕೋಬೇಕು, ಪ್ರಾಬ್ಲಮ್ಸ್ ಇದೆ ಅಂತ.
ಹ್ಞೂ ಹ್ಞೂ
ಸೊ ಅವರು ಅದು ಅವರಾ ಇಲ್ಲ ಬೇರೆ ಯಾರಾದರೂ ಅವ್ರ ಫೋಟೋ ಹಾಕ್ಕೊಂಡು ಫೇಕ್ ಮಾಡ್ತಿದ್ದಾರಾ ಗೊತ್ತಿಲ್ಲ.
ನಿಮ್ಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿದರು. ಇಲ್ಲ ಸರ್, ನನ್ಗೆ ಆ ಥರ ಏನು ಇಂಟ್ರೆಸ್ಟ್ ಇಲ್ಲ, ನಂಗೆ ಕೆಲಸ ಸಿಕ್ಕರೆ ಸಾಕು, ಕೆಲಸ ಸಿಕ್ಕರೆ ಕೆಲಸ ಮಾಡ್ಕೊಳ್ತೀನಿ, ಬಂದಿರೋ ದುಡ್ಡಲ್ಲಿ ಮಕ್ಳ ಫೀಸು ಎಲ್ಲ ಕಟ್ಕೊಳ್ತೀನಿ, ಅಂಗಡಿ ಬಾಡಿಗೆ ಮನೆ ಬಾಡಿಗೆ ಎಲ್ಲ ಕಟ್ಕೋಬೇಕು ಅಂತ ಹೇಳಿದೆ ಸರ್. ಓಕೆ ಸರಿಮ್ಮ, ಅದು ನಿಮ್ಮದು ಲೊಕೇಶನ್ ಕಳಿಸ್ತೀರಾ ಅಂತ ಹೇಳಿದ್ರು. ಎಲ್ಲಿ ಏನು ಅಂದರೆ ಬಾಗ್ಲೂರು ಕ್ರಾಸು ಸರ್, ಇಲ್ಲಿ ಬಾಗ್ಲೂರು ಕ್ರಾಸ್ ಬರುತ್ತಲ್ಲ ಏರ್ಪೋರ್ಟ್ ರೋಡಲ್ಲಿ, ಅಲ್ಲೇ ಇರೋದು ನಾವು. ಈ ಥರ ಅಂಗಡಿ ಹೆಸರು ಹೇಳಿದೆ ಸರ್, ಕಾವ್ಯ ಬುಟಿಕ್ ಅಂತ ಇಟ್ಟಿದ್ದು ಮಗಳ ಹೆಸರು. ಸರ್ ಹೇಳಿ ಅಂದರೆ ಆಯ್ತಮ್ಮ ನೋಡಬೇಕು, ನೋಡಿ ಹೇಳ್ತೀನಿ ಯಾರಾದರೂ ಇದ್ದರೆ ಅಂತ. ಓಕೆ, ಮತ್ತೆ ಸ್ವಲ್ಪ ಟೈಮ್ ಆದಮೇಲೆ ಒಂದು ಮೆಸೇಜ್ ಮಾಡಿದರು ಸರ್, ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಕಳಿಸಿ ಸ್ವಲ್ಪ, ಒಂದು ಹಾಸ್ಪಿಟಲಲ್ಲಿ ಇದ್ದೀನಿ, ಒಂದು 7,400 ಏನೋ ಹೇಳಿದರು ಸರ್, ಈ ಥರ ಕಳಿಸಿ ಅಂತ. ಸರ್ ನಂಗೆ ತುಂಬ ಕಷ್ಟ ಇದೆ, ನಂಗೆ ಜೀವನ ನಡೆಯೋದೇ ಕಷ್ಟ, ನಾನು ಹೆಂಗೆ ಸರ್ ಅದು ಅಮೌಂಟ್ ಇಲ್ಲ ನನ್ನ ಹತ್ರ, ಒಂದು 200-300 ರೂಪಾಯಿ ಇರುತ್ತೆ ಅಷ್ಟೇ ನನ್ನ ಹತ್ರ ಅಂತ ಹೇಳಿದೆ. ನೋಡಿ ಸ್ವಲ್ಪ ಅರೇಂಜ್ ಮಾಡೋಕ್ಕಾಗುತ್ತಾ, ನಾನು ಹಾಸ್ಪಿಟಲಲ್ಲಿ ಇದ್ದೀನಿ, ನಂದು ಗೂಗಲ್ ಇದು ವರ್ಕ್ ಆಗ್ತಿಲ್ಲ, ಫೋನ್ಪೇ ಗೂಗಲ್ ಪೇ ವರ್ಕ್ ಆಗ್ತಾ ಇಲ್ಲ, ಮೆಡಿಕಲ್ ಅವ್ರದ್ದು ನಂಬರ್ ಕಳಿಸ್ತೀನಿ ಅಂತ ನಂಬರ್ ಕಳಿಸಿದ್ದೆ ಸರ್, ಕಳಿಸಿ ಅಂತ. ಇಲ್ಲ ನಾನು ಸರಿ ಸರ್ ನನ್ನ ಹತ್ರ ಇಲ್ಲ ಅಂದರೆ ಬೇರೆ ಯಾರ ಹತ್ರ ಆದರೂ ಫ್ರೆಂಡ್ ಹತ್ರ ಕೇಳಿ ಅಂತ ಹೇಳಿದರು. ಸರ್ ನಮ್ಮ ಫ್ರೆಂಡ್ ಇದ್ದಾರೆ, ಬಟ್ ಒಂದು ಲೇಡಿ ಇದ್ದಾರೆ, ಅವರು ಹೊರಗಡೆ ಹೋಗಿದ್ದಾರೆ, ಇಲ್ಲ ಅಂತ ಹೇಳಿದೆ ಸರ್. ನನಗೆ ಯಾಕೋ ಡೌಟ್ ಬಂತು ಅಮೌಂಟ್ ಕಳಿಸೋದಕ್ಕೆ, ನನ್ನ ಹತ್ರ ಇರಲೂ ಇಲ್ಲ ಅಮೌಂಟು ಸರ್. ಹಿಂಗೆ ಹೇಳಿದೆ, ಅದಾದಮೇಲೆ ಮೆಸೇಜ್ ಸ್ಟಾಪ್ ಆಯಿತು ಸರ್ ಅವ್ರ ಕಡೆಯಿಂದ. ನಾನು ಅಂದೆ ಸರ್ ನೀವು ದೊಡ್ಡ ಆ್ಯಕ್ಟರ್ ಇದ್ದೀರಾ, ನಿಮಗೇನು ಅಷ್ಟು ಚಿಕ್ಕ ಅಮೌಂಟ್ ಇದೆಯಲ್ಲ, ನಿಮ್ಗೆ ಯಾವ ಲೆಕ್ಕ ಸರ್?
ಏನ್ ಏನ್ ಆಕ್ಟರ್ ಹೆಸರಲ್ಲಿ ಬಂದಿದ್ದು ನಿಮ್ಗೆ?
ಶೋಭರಾಜ್ ಅಂತ ಬಂದಿದೆ ಸರ್.
ಶೋಭರಾಜ್.
ಹಾಂ ಸರ್, ಅದು
ಶೋಭರಾಜ್ ಅವರು ಬಂದು ನಿಮ್ಮ ಹತ್ರ 7,400 ರೂಪಾಯಿ ಕೊಡಿ ಅಂತ ಕೇಳಿದ್ರಾ?
ಹ್ಞೂ ಸರ್, ಮೆಸೇಜ್ ಮಾಡಿದರು. ನಂಗೆ ಡೌಟ್ ಆಯಿತು ಅವರಲ್ಲ ಅಂತ, ನನ್ನ ಇದು ಬೇರೆ ಯಾರಾದರೂ ಅವ್ರ ಫೋಟೋ ಹಾಕ್ಕೊಂಡು ಫೇಕಲ್ಲಿ ಏನಾದರೂ ಕೇಳ್ತಾ ಇದ್ದಾರಾ ಅಂತ ಅಷ್ಟೇ ಸರ್, ಇಷ್ಟ ಆಯಿತು.
ಹ್ಮ್ ಹ್ಮ್
ಮತ್ತೆ ಮೆಸೇಜ್ ಮಾಡೋದು ಸ್ಟಾಪ್ ಆಗೋಯ್ತು ಸರ್. ನಿಮ್ಗೆ ಏನು ಸರ್ ಕಮ್ಮಿ ಅಂತ ಹೇಳಿದ್ನಲ್ಲ, ಸೊ ಆ ಟೈಮ್ಗೆ ಮೆಸೇಜ್ ಮಾಡೋದು ಸ್ಟಾಪ್ ಆಗೋಯಿತು, ಮತ್ತೆ ಮೆಸೇಜ್ ಮಾಡಿಲ್ಲ.
ಹ್ಮ್ ಹ್ಮ್
ಅದು ಕೆಲವೊಂದು ನನ್ಗೆ ಭಯ ಆಗೋಯಿತು, ಅದಕ್ಕೆ ನಾನು ಮತ್ತೆ ಚಾಟ್ ಏನು ಇದು ಕಂಟಿನ್ಯೂ ಮಾಡಿಲ್ಲ. ಅದರಲ್ಲಿ ಕೆಲವೊಂದು ಸ್ಕ್ರೀನ್ಶಾಟ್ ತೆಗ್ದಿದ್ದೀನಿ ಅಷ್ಟೇ.
ಹ್ಮ್
ಒಂದು ಫುಲ್ಲು ಏನಿಲ್ಲ, ಅದು ಯಾವುದೋ ಒಂದು ಮೆಡಿಕಲ್ ಅವ್ರದ್ದು ನಂಬರ್ ಕಳಿಸಿದ್ರು, ಆ ನಂಬರ್ ಕೂಡ ಇದೆ. ಆ ನಂಬರ್ ಕೂಡ ಚೆಕ್ ಮಾಡಿದ್ರೆ ಅದರಲ್ಲಿ ಏನೋ ಇದು ಬರ್ತಾ ಇದೆ, ಏನದು UPS ಅವ್ರು ಯಾರೋ ಬರ್ತಾರಲ್ಲ ಸರ್, ಆ ಕನೆಕ್ಷನ್ ಅವರು ಅಂತ ಹೇಳ್ಬಿಟ್ಟು ಟ್ರೂ ಕಾಲರಲ್ಲಿ ತೋರಿಸ್ತಾ ಇದೆ.
ಏನಂತ ಬರುತ್ತೆ?
UPS ಇದು ಮಾಡ್ತಾರಲ್ಲ ಸರ್, UPS ಕೆಲಸ ಮಾಡೋರು, ಅದು ಅಂತ ತೋರಿಸುತ್ತೆ ಸರ್.
ಹ್ಮ್ ಶೋಭರಾಜ್ ಅವ್ರು ಯಾವಾಗ UPS ಕೆಲಸ ಮಾಡಿದ್ರು?
ಅಲ್ಲ ಸರ್, ಅವರು ಒಂದು ನಂಬರ್ ಕಳಿಸಿದ್ದಾರೆ ಮೆಡಿಕಲ್ ಅವ್ರದ್ದು ಇದು ಅಂತ,
ಹ್ಮ್
ಮೆಡಿಕಲ್ ಅವ್ರದ್ದು ಅಂತ ಹೇಳಿದ್ದಾರೆ.
ಹ್ಮ್
ಆ ನಂಬರ್ನ ನಾನು ಇದರಲ್ಲಿ ಟ್ರೂ ಕಾಲರಲ್ಲಿ ಸರ್ಚ್ ಮಾಡಿದೆ.
ಓಕೆ.
ಸರ್ಚ್ ಮಾಡಿದ್ದಕ್ಕೆ ಅಲ್ಲಿ ಅದು ಡೌಟ್ ಆಯಿತು ನನಗೆ, ಮೆಡಿಕಲ್ಸ್ ಅಂತ ಬರಬೇಕಲ್ವ ಯಾರ್ದಾದ್ರು, ಅಟ್ಲೀಸ್ಟ್ ಇವ್ರು ಸುಳ್ಳು ಹೇಳ್ತಾರಾ ನಿಜ ಹೇಳ್ತಾರಾ ಅಂತ ಟ್ರೈ ಮಾಡೋದಕ್ಕೆ.
ಓಕೆ.
ಅದು ಚೆಕ್ ಮಾಡಿದೆ, ಅದು UPS ಕೆಲಸ ಮಾಡೋರ್ದೇನೋ ಅಂತ ಬರ್ತಾಯಿದೆ ನಂಬರು.
ಹ್ಞೂ
ಸೊ ಇದು ಒಂದು 3-4 ದಿನ ಆಯಿತು.
ಹ್ಞೂ
ಮತ್ತು ನಂಗೆ ತುಂಬ ಪ್ರಾಬ್ಲಮ್ ಆಗಿ ಹುಷಾರಿರಲಿಲ್ಲ, ಮನೇಲಿದ್ದೆ ನಾನು. ಮತ್ತು ನಿಮ್ಮ ಹತ್ರನೂ ಹೇಳೋಕ್ಕಾಗಿಲ್ಲ, ಏನೋ ಗೊತ್ತಿಲ್ಲ, ನಿಮ್ಮ ಹತ್ರ ಹೇಳಬೇಕು ಅನಿಸ್ತು.
ಹ್ಞೂ ಹ್ಞೂ
ಅವರು ಇದು ಅಷ್ಟು ದೊಡ್ಡ ಆ್ಯಕ್ಟರ್ ಇದ್ದಾರೆ, ಏನಕ್ಕೆ ಈ ಥರ ಎಲ್ಲ ಮಾಡ್ತಾರೆ ಅಂತ ನನಗನ್ನಿಸ್ತು. ಮೋಸ್ಟ್ಲಿ ಅವ್ರ ಫೋಟೋ ಹಾಕ್ಕೊಂಡು ಯಾರಾದರೂ ಫೇಕಲ್ಲಿ ಮಾಡ್ತಾ ಇದ್ದಾರಾ ಅಂತ.
ದುಡ್ಡು ಕಳ್ಸಿದ್ರ ನೀವು ಆಮೇಲೆ?
ಇಲ್ಲ ಸರ್, ನಾನು ಕಳಿಸಿಲ್ಲ ಸರ್. ಸರ್ ನನ್ಗೆ ತುಂಬ ಕಷ್ಟ ಸರ್, ನನಗೆ ಒಂದು ಮಂತದು ಹೆಚ್ಚು ಕಮ್ಮಿ ಸುಮಾರು ದುಡ್ಡು ಬೇಕಾಗುತ್ತೆ ನನಗೆ.
ಹ್ಞೂ
ನಾನು ಅದು ನಂಗೆ ದುಡ್ಡು ಯಾವಾಗ ಕೇಳಿದರೂ ಫುಲ್ ಡೌಟು ಸರ್ ನನಗೆ.
ಹ್ಞೂ
ನಾನು ಇವರು ಸರ್ ದೊಡ್ಡ ಆ್ಯಕ್ಟರ್ ಇದ್ದೀರಾ, ನಿಮ್ಗೇನು ಸರ್ ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಹತ್ರ ಕೇಳ್ಬೋದಲ್ವಾ, 7,000 ಕೊಡಲ್ವಾ ಅಂದರೆ ಇಷ್ಟಕ್ಕೆಲ್ಲ ಫ್ರೆಂಡ್ಸ್ ಹತ್ರ ಕೇಳ್ತಾರಾ ಅಂತ ಹೇಳಿ ಮೆಸೇಜ್ ಮಾಡಿದರು.
ಹ್ಞೂ
ಕಳಿಸಿ ಅಮ್ಮ, ಅರ್ಜೆಂಟ್ ಇದೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನಂದು UPI work ಆಗ್ತಾ ಇಲ್ಲ ಅಂತ ಮೆಸೇಜ್ ಮಾಡಿದರು.
ಹ್ಞೂ ಆ್ಯಕ್ಟಿಂಗ್ ಇಷ್ಟನಾ ಅಂತ ಕೇಳಿದ್ರಾ?
ಹಾಂ ಸರ್, ನೀವು ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದರು.
ಹ್ಞೂ
ಇಲ್ಲ ಸರ್, ನನ್ಗೆ ಕೆಲಸ ಬೇಕಷ್ಟೇ, ನಾನು ಸಿಂಗಲ್ ಮದರು ತುಂಬ.
ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ್ದು ಯಾರು, ನೀವಾ ಅವರಾ?
ಸರ್
ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ್ದು ಯಾರಮ್ಮ ಫೇಸ್ಬುಕ್ಕಲ್ಲಿ?
ಸರ್ ಅಲ್ಲಿ ಆ ಕಡೆಯಿಂದ ನನಗೆ ಬಂದಿತ್ತು ರಿಕ್ವೆಸ್ಟು, ಫ್ರೆಂಡ್ ರಿಕ್ವೆಸ್ಟ್ ಬಂದಿತ್ತು ನನಗೆ.
ಹ್ಞೂ
ಬಂದಾದಮೇಲೆ ಜಸ್ಟ್ ನಾನು ಅವರ ಫೋಟೋ ನೋಡಿದ ತಕ್ಷಣ ಸ್ವಲ್ಪ ಖುಷಿ ಆಯಿತು, ನಮಸ್ತೆ ಸರ್ ಅಂತ ಕಳಿಸ್ದೆ ಸರ್.
ಹ್ಞೂ
ಕಳಿಸ್ಬಿಟ್ಟು ಅಷ್ಟೇ ಮಾತಾಡಿದೆ ಸರ್.
ಹ್ಞೂ
ಬೇಕಾದರೆ ಅದು ಕೆಲವೊಂದು 2-3 ಸ್ಕ್ರೀನ್ಶಾಟ್ ಇದೆ, ನಿಮ್ಗೆ ತೋರಿಸ್ತೀನಿ ನಾನು.
ಹ್ಞೂ
ನಾನು ಸುಳ್ಳು ಹೇಳಬೇಕು ಅಂತ ಇಲ್ಲ, ಆ್ಯಕ್ಚುಲಿ ಇನ್ನೇನಾದರೂ ಮಾಡಬೇಕು ಅಂತ ಇಲ್ಲ ಸರ್.
ಹ್ಞೂ
ನನಗೆ ನಾನೇ ಕೇಳಿದೆ ಸರ್, ಸರ್ ನಾನು ಹಿಂಗೆ ಕೆಲಸ ಮಾಡ್ತಿದ್ದೀನಿ, ತುಂಬ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ. ಬೇಕಾದರೆ ನೀವು ಕೂಡ ಬನ್ನಿ ಸರ್, ನಾನು ಲೊಕೇಶನ್ ಕಳಿಸ್ತೀನಿ.
ಹ್ಞೂ
ಇಲ್ಲಿ ನಾನು ಒಂದೇ ಶಾಪಲ್ಲಿ 15 ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀನಿ.
ಹ್ಞೂ
ನಾನಂದರೆ ನನಗೆ ಬಟ್ಟೆ ಹೊಲಿಯೋದು ಮತ್ತು ಇದು ಅಷ್ಟೇ ನನಗೆ ಗೊತ್ತಿರೋದು.
ಹ್ಞೂ
ಅವ್ರು ಆ ಥರ ಕೇಳಿದ ತಕ್ಷಣ ನಂಗೆ ಡೌಟ್ ಆಯಿತು ಸರ್, ಫೇಕ್ ಅವ್ರ ಹೆಸರಲ್ಲಿ ಫೇಕ್ ID create ಮಾಡಿ ಹಿಂಗೇನಾದರೂ ಮಾಡ್ತಿದ್ದಾರಾ ಅಂತ.
ಹ್ಞೂ
ಅಷ್ಟೇ ಸರ್, ನಿಮ್ಮ ಹತ್ರ ಹೇಳಬೇಕು ಅನಿಸ್ತು, ಅದಕ್ಕೆ ಹೇಳಿದೆ ಸರ್ ಅಷ್ಟೇ.
ಸ್ಕ್ರೀನ್ ಶಾಟ್ಗಳು ಕಳಿಸಿ ನನಗೆ.
ಸರ್ ಒಂದೆರಡು ಎರಡು ಮೂರು ಇದೆ, ಅದು ನಾನು ಕಳಿಸ್ತೀನಿ ನೋಡಿ ಸರ್ ಒಂದು ಸರಿ.
ಸರಿ, ಮತ್ತೆ ಫೋನ್ ಮಾಡಿದ್ವಾ ನೀವು ಅವ್ರಿಗೆ?
ಇಲ್ಲ ಸರ್, ನಾನು ಇಲ್ಲ ಸರ್, ಕಾಲ್ ಏನು ಮಾಡಿಲ್ಲ, ಜಸ್ಟ್ ಮೆಸೇಜ್ ಅಷ್ಟೇ.
ಹ್ಞೂ
ಯಾವಾಗ ನಾನು ಮತ್ತೆ ಅಮೌಂಟ್ ಕಳಿಸಿಲ್ವ ಅನ್ನೋ, ಸರಿ ಅಮ್ಮ ಆಯಿತು ಅಂತ ಹೇಳಿಬಿಟ್ಟು ಸ್ಟಾಪ್ ಮಾಡಿದೆ.
ಅವನದು ಫೋನ್ ನಂಬರ್ ಕೊಡಲಿಲ್ವಾ?
ಅದರಲ್ಲಿ ನಂಬರ್ ಗೊತ್ತಿಲ್ಲ ಸರ್ ನನಗೆ ಆ್ಯಕ್ಚುಲಿ. ನಂಬರ್ ಅವ್ರು ಯಾರೋ ಮೆಡಿಕಲ್ ಅವ್ರದ್ದು ಕಳಿಸಿದ್ರಲ್ಲ, ಆ ನಂಬರ್ ಇದೆ ನನ್ನ ಹತ್ರ
ಆ ನಂಬರ್ ಹೇಳಿ.
ಸರ್. ಒಂದು ನಿಮಿಷ. Hello sir.
ಹೇಳಿಮ್ಮ.
ಸರ್ ಇದು ನೋಡಿ ಸರ್, ಒಂದು ನಿಮಗೆ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿದ್ದೀನಿ
ನಂಬರ್ ಹೇಳಿಮ್ಮ.
ಸರ್. 996
ಓಕೆ.
86
ಹ್ಞೂ
93 1331 ಅಂತ ಇದೆ ಸರ್.
ಹ್ಞೂ ಹ್ಞೂ
ಅವ್ರ ಹೆಸರು ಸಂತೋಷ್ ಅಂತೆ
ಹಾಂ,
ಅಂತ ಹೇಳಿದರು.
ಲೈನ್ಲೇ ಇರಿ,
ಹಂಗೆ ನೀವು ವಾಟ್ಸಪ್ ಚಾಟ್ ಚೆಕ್ ಮಾಡಿ ಸರ್.
ಲೈನ್ಲೇ ಇರಿಮ್ಮ. ನಂಬರ್ ಕಾಲ್ ಹೋಗಲ್ಲಮ್ಮ. ಸರಿ, ನನಗೆ ಅದು ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿ.
ಸರ್ ಕಳಿಸಿದ್ದೀನಿ ಸರ್, ಚೆಕ್ ಮಾಡಿ ಸರ್.